ಲಕ್ಕುಂಡಿಯ ಊರ್ ಮಧ್ಯದಲ್ಲಿ ಮತ್ತೊಂದು ಗುಡಿ ಇದೆ, ಇದನ್ನ ವಿರೂಪಾಕ್ಷ ಗುಡಿ ಅಂತ ಕರೀತಾರೆ. ನಾನು ಹಿಂದೆ ಈಗಾಗಲೇ ಹೇಳ್ದಂಗೆ ಕಲ್ಯಾಣದ ಚಾಲುಕ್ಯರಿರ್ಬೋದು ಅಥವಾ ಹೊಯ್ಸಳರ ಕಾಲದಲ್ಲಿ ಇರ್ಬೋದು, ಲಕ್ಕುಂಡಿ ಅವರ ಉಪರಾಜಧಾನಿ ಆಗಿತ್ತು. ಆ ಕಾರಣವಾಗಿ ಇವತ್ತಿಗೂ ಕೂಡ ಊರಿನ ತುಂಬ ಗುಡಿಗಳಿದೆ. ಸಾಕಷ್ಟು ಗುಡಿಗಳು ಶಿಥಿಲಾವ್ಯವಸ್ಥೆನಲ್ಲಿದೆ. ಇನ್ನು ಕೆಲವು ಗುಡಿಗಳನ್ನ ಈಗಲೂ ಸ್ಥಳೀಯರು ಬಳಸ್ತಾ ಬಂದಿದ್ದಾರೆ. ಅಂಥದ್ರಲ್ಲಿ ಈ ಒಂದು ವಿರೂಪಾಕ್ಷ ಗುಡಿ ಕೂಡ ಒಂದು. ಸೊ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಮ್ಮ ಆದಾ ಕಟ್ಟಿಮನಿಯವರು ಹೇಳ್ತಾರೆ.
ಬನ್ನಿ, ವಿರೂಪಾಕ್ಷ ಗುಡಿಯ ಗರ್ಭಗೃಹದಲ್ಲಿ ಈಶ್ವರ ಲಿಂಗು ಇದೆ. ಈ ವಿರೂಪಾಕ್ಷ ದೇವಾಲಯದ ಈ ನವರಂಗದಲ್ಲಿ ನಾವಿದ್ದೇವೆ. ಈ ನವರಂಗದ ನಾಲ್ಕು ಕಂಬದ ಮಧ್ಯೆ ಇರ್ತಕ್ಕಂಥ ಮೇಲೆ ಭುವನೇಶ್ವರಿ ಒಳಗೆ ಕಮಲ ಬೋದಿಗೆ ಕಮಲ ಆಕಾರದ ಒಂದು ಕಲಾತ್ಮಕ ಕೆತ್ತನೆ ಕಲ್ಲನ್ನು ತಾವು ನೋಡ್ತಾ ಇದ್ದೀರಿ. ಈ ನವರಂಗದ ಮುಂದೆ ಬರ್ತಕ್ಕಂಥ ಭಾಗ ಅಂತರಾಳ. ಈ ಅಂತರಾಳದೊಳಗೆ ಎರಡು ಕಂಬಗಳ ಮೇಲೆ ಮಕರ ತೋರಣದಲ್ಲಿ ಸೂರ್ಯನ ವಿಗ್ರಹ ಇದೆ. ಅದರ ಮುಂದೆ ಇರ್ತಕ್ಕಂಥ ಅಂತರಾಳದ ಬಾಗಿಲುವಾಡದೊಳಗೆ ಗರ್ಭಗೃಹದ ಬಾಗಿಲುವಾಡದ ಮೇಲೆ ಗಜಲಕ್ಷ್ಮಿ ಇದೆ. ಒಳಗಡೆ ಏನು ಈಶ್ವರಲಿಂಗು ಇದೆ, ಅಲ್ಲಿರ್ತಕ್ಕಂಥ ಪೀಠವನ್ನು ತಾವು ಗಮನಿಸಿದರೆ ಒಂದಾನೊಂದು ಕಾಲದಲ್ಲಿ ಇಲ್ಲಿ ಒಳಗಡೆ ಸೂರ್ಯನ ವಿಗ್ರಹ ಇದ್ದು ಅಲ್ಲಿ ಇರ್ತಕ್ಕಂಥ ಈಶ್ವರ ಅದ್ರ ಜೊತೆಗೆ ಸೂರ್ಯನ ವಿಗ್ರಹ ಇರುವಂಥದ್ರ ಬಗ್ಗೆ ಸಾಕ್ಷ್ಯವನ್ನು ಕೊಡ್ತದೆ. ಎರಡು ಮಕರಗಳ ಮೇಲೆ ಇರ್ತಕ್ಕಂಥ ಕುಬೇರನ ತಾವು ಗಮನಿಸ್ಬೋದು. ಒಟ್ಟಾರೆ ಇದು ಕಲಾತ್ಮಕ ಕೆತ್ತನೆ. ಇಲ್ಲಿರ್ತಕ್ಕಂಥ ತಾವು ಮಕರ ತೋರಣವನ್ನು ನೋಡಿದರೆ ಒಳಗಡೆ ಗರ್ಭಗೃಹದ ನಂತರ ಬರ್ತಕ್ಕಂಥ ಅಂತರಾಳದ ಗರ್ಭಗೃಹದ ಮಧ್ಯೆ ಬಾಗಿಲುವಾಡದಂತ ತಾವು ಗಮನಿಸಿ ಅಲ್ಲಿ ಗಜಲಕ್ಷ್ಮಿ ಇದೆ. ಒಳಗಡೆ ಈಗ ಸದ್ಯಕ್ಕೆ ಅಲ್ಲಿ ಏನು ಪೀಠ ಅದ, ಆ ಪೀಠವನ್ನು ತಾವು ಗಮನಿಸಿದರೆ ಬಹುಶಃ ಮೊದಲದು ಸೂರ್ಯ ವಿಗ್ರಹದ ಪೀಠ ಇರ್ಬೋದು. ನಂತರ ಇನ್ನೊಂದು ಪೀಠವನ್ನು ಇಟ್ಟು ಅಲ್ಲಿ ಈಶ್ವರ ಲಿಂಗು ಇದೆ. ಏಳು ಕುದುರೆ ಕೆತ್ತಿದ್ದನ್ನು ಚಿಪ್ಪಡಾಪ್ ಮಾಡಿದ್ದಾರೆ.
ಹಾ
ಅಂದರೆ ಒಂದು ಉಳಿ ತಗೊಂಡು ಕೆತ್ತಿ ತೆಗೆದು ಬಿಟ್ಟಾರೆ.
ಹಾ ಅಯ್ಯೋ ಹಾ
ಅಂದರೆ ಇದು ಸೂರ್ಯನ ಮೂರ್ತಿ ಅಲ್ಲಿ ಐತದ, ಸೂರ್ಯ ಪೀಠ ಅಂತ ಏನು ಹೇಳ್ತೀವಿ.
ಹಾ ಹ್ಮ್
ಬಹುಶಃ ಇಲ್ಲೇ ನೀರಾಕಿ ತೊಳೆದ್ರೆ ಒಂದು ಸಾಲ ಶಾಸನ ಸಿಕ್ಕರೂ ಸಿಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಲ್ಲೇನು ಅಕ್ಷರಗಳು ಇದ್ದರೆ ಇದು ಸೂರ್ಯ ದೇವಾಲಯ ಅಥವಾ ಶಿಲ್ಪಿ ಹೆಸರು ಇಲ್ಲೆಲ್ಲ ಇದು ಆಗಿದೆ ನೋಡಿ.
ಹ್ಮ್ ಹ್ಮ್ ಹ್ಮ್
ಇದು ಏಳು ಕುದುರೆ ಅಂತ ಹೇಳ್ಕೊಡುತ್ತೆ ನನಗೆ ಮಾತ್ರ.
ಹ್ಮ್
ಯಾಕಂದರೆ ಏಳು ಕುದುರೆ ಕೆತ್ತಿದರೆ ಇಷ್ಟು ಪ್ರಮಾಣ ಬೇಕು ಕೆತ್ತಲಿಕ್ಕೆ.
ಹ್ಮ್
ಆ ಏಳು ಕುದುರೆ ಇದ್ರ ಪೀಠದ ಮೇಲೆ ನಿಂತಿರುವಂಥ ಸೂರ್ಯನ ಮೂರ್ತಿ ಬೇರೆ ಕಡೆ ಸಾಗ ಹಾಕಿದ್ದಾರೆ.
ಹ್ಮ್ ಹ್ಮ್
ಅದೇ ಇದ್ರೊಳಗೆ ಈಶ್ವರಲಿಂಗು ಪ್ರತಿಷ್ಠಾಪನೆ ಮಾಡ್ಯಾರ.
ಹ್ಮ್
ಇದಕ್ಕೆ ಸಾಕ್ಷ್ಯಾಧಾರ ಅಂದ್ರೆ ಅಲ್ಲಿ ಸೂರ್ಯ ಇದೆ.
ಹ್ಮ್
ಈಗ ಸದ್ಯ ಇದು ವಿರೂಪಾಕ್ಷ ಇದೆ.
ಹ್ಮ್
ಹೀಗಾಗಿ ಇಲ್ಲಿರ್ತಕ್ಕಂಥ ಸ್ಮಾರಕ ಹಳೇದು, 10-11ನೇ ಶತಮಾನ ಕಲ್ಯಾಣ ಚಾಲುಕ್ಯರ ಕಾಲದ್ದು. ಇಲ್ಲಿ ಮೇಲೆಲ್ಲ ತಾವು ನೋಡ್ಬೋದು. ಇಲ್ಲಿ ಯಾವ ರೀತಿ ಇದೆ ಅಂದರೆ ಇಲ್ಲಿ ಅಷ್ಟಕೋನಾಕೃತಿಯೊಳಗೆ ಜೋಡಿಸಿದ್ದಾರೆ. ಇದರ ಮೇಲೆ ಮತ್ತೆ ಇಲ್ಲಿ ಭುವನೇಶ್ವರಿ ಇದೆ.
ಹ್ಮ್ ಹ್ಮ್
ಇಲ್ಲಿ ಮೂರು ಕಡೆ ಏನು ಅದ ಬ್ರಹ್ಮ ವಿಷ್ಣು ಮಹೇಶ್ವರ ಅಂದರೆ ಮೂರ್ತಿಗಳು ಇರ್ಬೋದು.
ಹ್ಮ್ ಹ್ಮ್
ಇಲ್ಲಿ ಸೂರ್ಯನ ಮೂರ್ತಿ ಇರ್ಬೋದು. ಒಟ್ಟಾರೆ ಇಲ್ಲಿ ಏನಿತ್ತು ಅನ್ನೋದಕ್ಕೆ ಇದನ್ನು ಅಧ್ಯಯನ ಮಾಡಿ ಇದು ಒಂದು ದೇವಾಲಯ ವಾಸ್ತುಶೈಲಿಯೊಳಗೆ ವಿಶಿಷ್ಟ ಒಂದು ವಾಸ್ತುಶಿಲ್ಪ ಅಂತ ಇಟಲಿಯ ಒಬ್ಬ ಪ್ರವಾಸಿ ಬಂದು ಇಟಲಿ ಭಾಷೆಯೊಳಗೆ ಬರೆದು ಕೊಟ್ಟಿರುವಂಥ ಪುಸ್ತಕದಲ್ಲಿದೆ.
ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರುವ ನಿಟ್ಟಿನಲ್ಲಿ ಒಂದು ವಿಶಿಷ್ಟವಾದ ವಿನ್ಯಾಸ. ಕನ್ನಡದ ಕ ಅನ್ನುವ ಅಕ್ಷರ ಅಶೋಕನ ಕಾಲದಲ್ಲಿ ಈಗಿನ ಪ್ಲಸ್ನಂತೆ ತೋರುತ್ತಿದ್ದು, ಮುಂದೆ ಸಾತವಾಹನರು, ಬನವಾಸಿಯ ಕದಂಬರು, ಬಾದಾಮಿಯ ಚಾಲುಕ್ಯರು, ಮಾನ್ಯಖೇಟದ rashtrakuta ರು, ಕಲ್ಯಾಣದ ಚಾಲುಕ್ಯರು, ದೋರಸಮುದ್ರದ ಹೊಯ್ಸಳರು, ವಿಜಯನಗರದ ಕರ್ನಾಟರು, ಮೈಸೂರಿನ ಒಡೆಯರ್ಗಳವರೆಗೂ ಬೆಳೆದು ಬಂದ ಹಾದಿಯನ್ನು ಇಲ್ಲಿ ತೋರಲಾಗಿದೆ. ಕನ್ನಡ ನಾಡು, ನುಡಿ, ಸಂಸ್ಕೃತಿ, ಲಿಪಿಯ ಮಹತ್ವವನ್ನು ಸಾರುವ ಇಂತಹ ಟೀ ಶರ್ಟನ್ನು ಧರಿಸೋಣ, ಕನ್ನಡದ ಹಿರಿಮೆಯನ್ನು ಜಗತ್ತಿಗೆ ಸಾರೋಣ. ಕನ್ನಡ ನಾಡು, ನುಡಿ, ಕನ್ನಡಿಗರ ಭವ್ಯ ಇತಿಹಾಸ, ಸಂಸ್ಕೃತಿ, ವಾಸ್ತುಶೈಲಿ ಮುಂತಾದ ವಿಷಯಗಳನ್ನು ವಿಡಿಯೋಗಳ ಮೂಲಕ ದಾಖಲಿಸುವ ನಮ್ಮ ಪ್ರಯತ್ನಕ್ಕೆ ನೆರವಾಗಿ.